ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟ್ ಬಂದು ಬೆಳಗ್ಗೆ 100 ಪಾಯಿಂಟ್ ಪ್ಲಸ್ಸಲ್ಲಿತ್ತು, ಆಲ್ಮೋಸ್ಟ್ ಫ್ಲ್ಯಾಟ್ ಆಯಿತು. ಈಗ ನಾನು ಮಾತಾಡ್ತಾ ಇರುವಾಗ 20 ಪಾಯಿಂಟ್ ಪ್ಲಸ್ ಆಗಿದೆ. ಬ್ಯಾಂಕ್ ನಿಫ್ಟಿನೂ ಪ್ಲಸ್ಸಲ್ಲಿ ಶುರುವಾಗಿ ನೆಗೆಟಿವಲ್ಲಿತ್ತು. ಮಾರ್ಕೆಟ್ ಸಮ್ಟೈಮ್ಸ್ ಟೈರ್ಡ್ ಆಗುತ್ತೆ, ಮಾರ್ಕೆಟ್ಗೆ ಏನಾದರೂ ಎಕ್ಸ್ಕ್ಯೂಸಸ್ ಬೇಕಾಗುತ್ತೆ. ಆ ಎಕ್ಸ್ಕ್ಯೂಸಸ್ ಬಂದು ಇವತ್ತು ಈ ಫಾರ್ಮಾದಲ್ಲಿ ಟ್ಯಾರಿಫ್ ಸಿಗ್ಬೋದು ಅಂತ ಆಗಿದೆ. ಸೊ ಇವತ್ತು ಡಾ.ರೆಡ್ಡಿ 2% ಕರೆಕ್ಟ್ ಆಗಿತ್ತು. ನಿನ್ನೆ 200 ಹೋಗಿತ್ತು. ಡಾಕ್ಟರ್ ರೆಡ್ಡಿ ಬಗ್ಗೆ ಇವತ್ತೊಂದು ನ್ಯೂಸು ಇದೆ. ಸೊ ಇದನ್ನೆಲ್ಲ ಇವತ್ತು ನಾವು ನೋಡೋಣ. TVS ಮೋಟಾರ್ಸ್ದು ರಿಸಲ್ಟ್ ಬಂದಿದೆ. TVS ಮೋಟಾರ್ಸ್ದು ರಿಸಲ್ಟು ಕ್ವಾರ್ಟರ್ ಆನ್ ಕ್ವಾರ್ಟರ್ 68% ಸರ್ಜ್ ಆಗಿ 648 ಕೋಟಿ ರೂಪಾಯಿ ಆಗಿದೆ. ಅದೇ ಥರ ಇಯರ್ ಆನ್ ಇಯರ್ ಪ್ರಾಫಿಟ್ ಕೂಡ 32%ಗೆ ಏರಿ 2000ನ ದಾಟ್ಬಿಡ್ತು. So two wheeler and three wheeler sales ನೋಡಿದ್ರಿ ಅಂದರೆ 14% ಏರಿದೆ. ಆದರೆ ಮೋಟಾರ್ ಸೈಕಲ್ಸ್ ಸೇಲ್ಸ್ ಕಡಿಮೆ ಆಗಿದೆ. ಸ್ಕೂಟರ್ ಸೇಲ್ಸು 27% ಏರಿದೆ. ಸ್ಕೂಟರ್ ಸೇಲ್ಸೇನೆ ಜಾಸ್ತಿಯಾಗಿ ಏರಿರುವಂಥದ್ದು. ರೆವೆನ್ಯೂ ಬಂದು 44,089 ಕೋಟಿ. ಸೊ ನೆಟ್ ಪ್ರಾಫಿಟ್ಟು 2,235 ಕೋಟಿ. ನೀವು ಅದರಿಂದ ಇಪಿಎಸ್ ತೆಗೆದ್ರಿ ಅಂದರೆ 47. ಇದು ವಜ್ರದ ಸೂಜಿ, ಇದ್ರ ಪಕ್ಕನೇ ಹೋಗೋಕ್ಕಾಗಲ್ಲ. ಇದು ಏಷ್ಯನ್ ಪೇಂಟ್ಸ್ ಥರ ಯಾವತ್ತಾದರೂ ನಮಗೆ ದೈವಾಧೀನವಾಗಿ ಕರೆಕ್ಟ್ ಆಯಿತು ಅಂದರೆ ಇದೆಲ್ಲ ನೋಡ್ಬೋದು. ಸೊ ನಾನು ಇದನ್ನು 33 ರೂಪಾಯಲ್ಲಿ ನೋಡಿದ್ದೆ, ಬಟ್ ಅದನ್ನ ನಾನು ಕನ್ಸಿಡರ್ ಮಾಡಿಲ್ಲ. 33 ರೂಪಾಯಲ್ಲಿ ನೋಡಿದಂಥ ಕಂಪನಿ ಅಲ್ಲಿಂದ ಇದು ತುಂಬಾ ಇವಾಗ ಬೆಳೆದಿದೆ. ಸೊ ಈಗ ಸದ್ಯಕ್ಕೆ ಇದ್ರ ಪಕ್ಕದಲ್ಲಿ ನಮಗೆ ಹೋಗೋಕ್ಕಾಗಲ್ಲ. It's a very strong and very ethical company, but ಅದರ ಹತ್ರ ಇವಾಗ ನಾವು ಹೋಗೋಕ್ಕಾಗಲ್ಲ ಅನ್ನೋದನ್ನು ನಾವು ಒಪ್ಕೋಬೇಕು. IRFCದು ರಿಸಲ್ಟ್ಸ್ ಬಂದಿದೆ. ಇದು ಒಂದು ಫೈನಾನ್ಸ್ ಕಂಪನಿ. ನೆಟ್ ಪ್ರಾಫಿಟ್ 3% ಕಡಿಮೆ ಆಗಿದೆ. ಡಿವಿಡೆಂಟು ಸೇಮ್ 1 ರೂಪಾಯಿನೇ ಕೊಟ್ಟಿದ್ದಾರೆ. ನಾವು 19 ರೂಪಾಯಿನಲ್ಲಿ ಕನ್ಸಿಡರ್ ಮಾಡಿ ಇವತ್ತದು 125 ರೂಪಾಯಿನಲ್ಲಿದೆ. ಸೊ ಇದ್ರ ಪಕ್ಕನೂ ಇವಾಗ ಹೋಗಬೇಡಿ, ಯಾಕಂದರೆ ಇದರಿಂದ ನಮಗೆ ದೊಡ್ಡದಾಗಿ ಏನೂ ಒಂದು ಬೆನಿಫಿಟ್ ಏನೂ ಸಿಗೋಲ್ಲ. ಆದರೆ ಏನು ದೊಡ್ಡದಾಗಿ ಬೀಳಲ್ಲ. 19 ರೂಪಾಯಿ ನೀವು ಕನ್ಸಿಡರ್ ಮಾಡಿದ್ರಿ ಅಂದರೆ ನಿಯರ್ಲಿ 10% ನಿಮಗೆ ಡಿವಿಡೆಂಟ್ ಈಲ್ಡ್ ಇರುತ್ತೆ. ಹ್ಯಾಪಿಯಾಗಿ ಹಾಕಿ ತೊಗೊಂಡು ಹಾಕ್ಕೊಳ್ಳಿ. M&M ಬಂದು SMLಲ್ಲಿ ಮೆಜಾರಿಟಿ ತೊಗೊಂಡು ಬೀಳುತ್ತೆ ಅಂತ ನಿನ್ನೆ ಹೇಳಿದೆ. ಇದು ಮೇನಾಗಿ ಬಂದು ಯಾಕೆ ಅಂದರೆ NCMEN HCV ಸ್ಪೇಸಲ್ಲಿ ಇವರು ಎಂಟ್ರ್ ಆಗಬೇಕು ಅಂತ ಅನ್ಕೋತಾ ಇದ್ದಾರೆ. ಇದರಲ್ಲಿ ಪ್ರೈಮ್ ಮಿನಿಸ್ಟರ್ ಬಂದು ಎಲೆಕ್ಟ್ರಿಕ್ ಬಸ್ನ ಇಂಟರ್ಸಿಟಿ ಡೆವಲಪ್ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. ಸೊ ಈ ಇಂಟರ್ಸಿಟಿ ಬಸ್ಸಸ್ಸು ಎಲೆಕ್ಟ್ರಿಕ್ ಬಸ್ಸಸ್ಸಲ್ಲಿ ಇವರು ಡೆವಲಪ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಆದರೆ ಅದರಲ್ಲಿ ಏನಂದರೆ ಇವರೇ ಇವಾಗ ಏನು ಹೇಳ್ಬಿಟ್ರು ಅಂದರೆ ನಾವು ಕ್ಯಾಪೆಕ್ಸ್ ಹಾಕೋದಿಲ್ಲ ಅಂತ. ಕ್ಯಾಪೆಕ್ಸ್ ಮಾಡದೆ ಹೇಗೆ ಬಸ್ ಡೆವಲಪ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಇದಕ್ಕೆ ಮೇಯ್ನ್ ಕಾಂಪಿಟೇಟರ್ಸ್ ಬಂದು ಟಾಟಾ ಮೋಟಾರ್ಸ್ ಆ್ಯಂಡು ಸ್ವಿಚ್. ಅಂದರೆ ಇದು ಸ್ವಿಚ್ ಅಂದರೆ Ashok Leyland company. So Mahindra and Mahindra take ಓವರಲ್ಲಿ ನಿಮ್ಗೊಂದು ಕ್ಲಿಯರ್ ಪಿಕ್ಚರ್ ಸಿಗಬೇಕು ಅಂತ ಅದರಿಂದ ಇದನ್ನು ಕೊಟ್ಟಿದ್ದೆ. ಆಮೇಲೆ ನಾನು ಹೇಳಿದೆ, ತುಂಬ ಜನ ರೆಸ್ಪಾನ್ಸಿಬಿಲಿಟಿ ತಗೋತಾರೆ, ಟಾಪ್ ಮ್ಯಾನೇಜ್ಮೆಂಟ್ನ ಕಂಪ್ಲೀಟಾಗಿ ಕ್ಲೀನಪ್ ಮಾಡಿಬಿಡ್ತಾರೆ ಅಂತ ನಾನು ಹೇಳಿದೆ. ಡೆಪ್ಟಿ CEO of IndusInd ಬ್ಯಾಂಕ್ನ ಹೊರಗಡೆ ಕಳಿಸ್ಬಿಟ್ರು. ಅರುಣ್ ಖುರಾನ ಅನ್ನೋರು 1960 ಕೋಟಿ ರೂಪಾಯಿ ಡೆರಿವೇಟಿವ್ ಲಾಸ್ನ ಅವ್ರ ತಲೆಯಲ್ಲಿ ಕಟ್ಟಿ ಕಳಿಸ್ಬಿಡ್ತಾರೆ. ಸೊ ಸಿಇಒನು ಅಲ್ಲಿಂದ ಹೋಗ್ಬಿಡ್ತಾರೆ. ಸೊ ಕಂಪ್ಲೀಟಾಗಿ ನ್ಯೂ ಮ್ಯಾನೇಜ್ಮೆಂಟ್ ಬರುತ್ತೆ ಅನ್ನೋ ಹೇಳ್ತಾರೆ. ಇಂಡಸ್ ಇಂಡ್ ಬ್ಯಾಂಕು ಈಗ 840ರ ಹತ್ರ ಇದೆ. ಈ ಪ್ರಾಬ್ಲಮ್ ಬಂದಾಗಿಂದ ಇದು ದೊಡ್ಡ ಇಶ್ಯೂ ಅಲ್ಲ ಅಂತ ಗೊತ್ತಾದಾದಮೇಲೆ ನಿಯರ್ಲಿ 25% ಏರಿದೆ. ಸೊ ಇದು ಬಂದು ಈವನ್ ನಾವು ಬುಕ್ ವ್ಯಾಲ್ಯೂ ಕೆಳಗೇನೆ ಇದೆ. ನೀವು ಡೆಫಿನೆಟ್ ಆಗಿ ಟಿಫನ್ ಕಾಫಿ ರೇಂಜಲ್ಲಿ ಕನ್ಸಿಡರ್ ಮಾಡ್ಬೋದು. ಇವತ್ತು ಆಲ್ರೆಡಿ 2% ಏರ್ಬಿಡ್ತು. ಅದರಿಂದ CFO ಬಂದು ಜನವರಿ ಮೇಲೆ ಹೋಗ್ಬಿಟ್ರು, ಗೋವಿಂದ್ ಜೈನ್. ಸೊ ಇವರು ಬಂದು ಅಡಿಷ್ನಲ್ ಚಾರ್ಜಸ್ CFO ಆಗಿದ್ದರು, ಇವರನ್ನು ಎತ್ಬಿಟ್ರು. ಸಂತೋಷ್ ಕುಮಾರ್ ಅನ್ನೋರು ಎಕ್ಸಿಸ್ಟಿಂಗ್ ಕಂಪನಿನಲ್ಲಿ ಇರೋರು, ಅವ್ರನ್ನ ಬಂದು ಡೆಪ್ಟಿ CEO, new CEO ಆಗಿ ಇವಾಗ ಇಟ್ಕೊಂಡಿದ್ದಾರೆ. ಸುಮಾರು ಕತ್ತಿಪಾಳ್ಯ ಮಾತ್ರ ಇದ್ದಾರೆ. ಅವ್ರಿಗೂ ಒನ್ ಇಯರೇ ಟೈಮ್ ಕೊಟ್ಟಿದ್ದಾರೆ. ಒನ್ ಇಯರ್ ಆದಮೇಲೆ ಅವ್ರು ಇರ್ತಾರಾ ಅನ್ನೋದನ್ನು RBIನೇ ಡಿಸೈಡ್ ಮಾಡಬೇಕು. ಇವತ್ತು ಬೆಳಗ್ಗೆ 2% ಅಪ್ಪಿತ್ತು, ಆಲ್ಮೋಸ್ಟ್ 840 ರುಪೀಸ್ನ ದಾಟ್ಬಿಡ್ತು. ಸೊ ಪೇಯ್ಡ್ ಆಫ್ ಅಂತ ನಾವು ಅನ್ಕೋಬೇಕು. ಡಾಕ್ಟರ್ ರೆಡ್ಡಿ ಬಂದು ಒಂದು ರೆಸ್ಪಿರೇಟಿವ್ ಡಿಸೀಸ್ ಮಕ್ಳಿಗೆ ಬರುತ್ತೆ. ಇದರ ಹೆಸರು RSV ಅಂತ. ಈ RSVನ ಟ್ರೀಟ್ ಮಾಡುವಂಥ ಡ್ರಗ್ಗು ಸನೋಫಿ ಮಾಡ್ತಾರೆ. ಇದು ದಯು ಫೋರ್ಟಸ್ ಅಂತ. ಇದನ್ನು ಇಂಡಿಯಾದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಡಾಕ್ಟರ್ ರೆಡ್ಡಿ ರೈಟ್ಸ್ ತೊಗೊಂಡಿದ್ದಾರೆ. ಡಾಕ್ಟರ್ ರೆಡ್ಡಿ ಏನು ಮಾಡ್ತಾರೆ ಅಂದರೆ, ಒಂದು VRS ಸ್ಕೀಮ್ನು ಹಾಕಿದ್ದಾರೆ. ಅದೇ ಸಮಯದಲ್ಲಿ ಈ ಥರ ಮೆಡಿಕಲ್ ಡಿವೈಸಸ್, ವ್ಯಾಕ್ಸಿನ್ಸ್ ಈ ಥರ ಕಂಪ್ನಿಯಲ್ಲಿ ಟೈಅಪ್ ಮಾಡಿಕೊಂಡೇ ಹೋಗ್ತಾ ಇದ್ದಾರೆ. ಅಂದರೆ ರೆವಿಲ್ಮೆಂಟ್ ಡ್ರಾಪ್ಗೆ ರೆಡಿ ಆಗ್ತಾನೆ ಹೋಗ್ತಾ ಇದ್ದಾರೆ. ಬಂದು 2 ವರ್ಷದ ಒಳಗಿರೋ ಮಕ್ಕಳಿಗೆ RSV ಅಂತಂದಾಗ ಕೊಡೋವಂಥದ್ದು ಔಷಧಿ ಇದು. ಈ ರೆಗ್ಯುಲೇಟ್ರಿ ಅಪ್ರೂವಲ್ ಬಂದು ಯುರೋಪು, ಚೈನಾ, US, ಜಪಾನಲ್ಲೆಲ್ಲ ತೊಗೊಂಡ್ಬಿಡ್ತು. ಅದರಿಂದ ಇವರಿಗೆ ಮಾರ್ಕೆಟಿಂಗ್ ಆಥರೈಸೇಷನ್ ಕೊಟ್ಟಿದ್ದಾರೆ. ಇಂಡಿಯಾದಿಂದ ಮಾರ್ಕೆಟಿಂಗ್ ಆಥರೈಸೇಷನ್ ತಗೊಂಡಿದ್ದಾರೆ. ಇದು ಎಕ್ಸ್ಕ್ಲೂಸಿವ್ ಡಿಸ್ಟ್ರಿಬ್ಯೂಷನ್ ಅರೇಂಜ್ಮೆಂಟು. ಇದು ಪ್ರಮೋಷನ್ನು, ಡಿಸ್ಟ್ರಿಬ್ಯೂಷನ್ನು ಡಾಕ್ಟರ್ ರೆಡ್ಡಿ ಮಾಡ್ತಾರೆ. ಇದು ಬಂದು ಇಂಡಿಯಾದಲ್ಲಿ ರೆಲೆವೆಂಟ್ ಆದ ರೋಗ. ಇದು ತುಂಬ ಮಕ್ಕಳನ್ನು ಎಫೆಕ್ಟ್ ಮಾಡುತ್ತೆ. ಅದರಿಂದ ಇದು ಬಂದು ಹೋದ ವರ್ಷ ಬಂದು 26,300 ಮಕ್ಕಳು ಸತ್ತು ಹೋದರು ಇಂಡಿಯಾದಲ್ಲಿ.
ಸೊ ಇದು ಬಂದು 2 ವರ್ಷದ ಒಳಗಿನ ಮಕ್ಕಳಿಗೆ, 3 ಬಿಲಿಯನ್ ಮಕ್ಕಳಿಗೆ ಹಾಸ್ಪಿಟಲೈಸೇಷನ್ ನಡೆದಿದೆ. ಇದೊಂದು ದೊಡ್ಡ ಆಪರ್ಚುನಿಟಿ ಫಾರ್ ದೆಮ್. FIIನು ಮ್ಯೂಚುವಲ್ ಫಂಡು ಹೇಗೆ ಡೈವರ್ಜೆಂಟಾಗಿ ಬಿಹೇವ್ ಮಾಡ್ತಾ ಅನ್ನತ್ತಾರೆ. ಈ ನ್ಯೂ ಏಜ್ ಲಾಸ್ ಮೇಕಿಂಗ್ company ಎಲ್ಲ FII ಮಾರಿದ್ದಾನೆ. ನಿಮ್ಮ ದುಡ್ಡನ್ನು ಇಟ್ಕೊಂಡು ಅಂಗತ ಆಡೋದಕ್ಕೆ ಇವನು ತಗೊಂಡಿದ್ದಾನೆ ಮ್ಯೂಚುವಲ್ ಫಂಡು. ಝೊಮ್ಯಾಟೋದಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ ಅಂತ ರೆಡಿಟಲ್ಲಿ ಒಬ್ಬರು ವೈರಲ್ ಪೋಸ್ಟ್ ಹಾಕಿದ್ದಾರೆ. ಎಂಪ್ಲಾಯಿನೇ ಆರ್ಡರ್ ಹಾಕಿ ಅಂತ ಪ್ರೆಷರೆಲ್ಲ ನಡೀತಾ ಇದೆ. ಇದು ಟಾಕ್ಸಿಕ್ ವರ್ಕ್ ಕಲ್ಚರ್, ಅದರಿಂದನೇ ಕೆಲವು ಸೀನಿಯರ್ ಲೆವೆಲ್ ಮ್ಯಾನೇಜರ್ಸ್ ಓಡೋಗ್ಬಿಟ್ರು ಅಂತ ಆ ಲೆಟರ್ ಹೇಳ್ತಾ ಇದೆ. ಅದನ್ನು ಏನೂ ಇಲ್ಲ, ನಾನು ತುಂಬ ಒಳ್ಳೆಯವನು, ನಾನು ಯೇಸು ಕ್ರಿಸ್ತನ ಮರುಜನ್ಮ ಅಂತ ಗೋಯಲ್ ಹೇಳಿದ್ದಾರೆ. ಯಾವುದು ಸತ್ಯ ಅನ್ನೋದು ಸ್ವಲ್ಪ ದಿನ ಆದಮೇಲೆ ಗೊತ್ತಾಗುತ್ತೆ. ಹಕನಿ ಬಂದು ಎಲ್ಲೂ ಹೋಗಲ್ಲ. ಝೊಮ್ಯಾಟೊ ಬಂದು 2%, 3% ಕಡಿಮೆ ಮಾಡಿದ್ದಾರೆ. ಪಾಲಿಸಿ ಬಜಾರ್ 2%, ಡೆಲಿವರಿ 1.8%. ಆಮೇಲೆ ಫಸ್ಟ್ ಕ್ರೈ, ಸ್ವಿಗ್ಗಿ, ಮೊಬಿಕ್ವಿಕ್ಕು, Paytm, ನೆಟ್ವೆಬ್ಬು, ನೈಕಾ ಇದೆಲ್ಲದರಲ್ಲೂ ಕಡಿಮೆ ಮಾಡಿದ್ದಾರೆ. ಮ್ಯೂಚುವಲ್ ಫಂಡ್ ಯಾರು ತೊಗೊಂಡಿದ್ದಾರೆ? Zomato, Swiggy, Policy Bazaar, Delhivery, ನೆಟ್ವೆಬ್ಬು, Paytm, first CRY ಇವರೆಲ್ಲ ಬಂದು ಮ್ಯೂಚುವಲ್ ಫಂಡ್ ತಗೊಂಡಿದ್ದಾರೆ. ಮತ್ತು ಈ ಮೊಬಿಕ್ವಿಕ್ಕಲ್ಲಿ ಬಂದು 2% ಸ್ಟೇಕ್ ಕಡಿಮೆ ಮಾಡಿದ್ದಾರೆ. FII ಕೊಡ್ತಾನೆ ಇದ್ದಾನೆ ದಂಡವಾಗಿರೋ ಸ್ಟಾಕ್ಗೆ. ನಿಮ್ಮ ದುಡ್ಡನ್ನು ಇಟ್ಕೊಂಡು ವೇಸ್ಟ್ ಆಗಿರೋ ದಂಡ ಸ್ಟಾಕ್ನ ತಗೋತಾನೆ ಇದ್ದಾರೆ. ಬಿಗ್ಗೆಸ್ಟ್ ಲೂಸರ್ಸಲ್ಲಿ ಈ ಲಿಸ್ಟೆಲ್ಲ ಇಲ್ಲಿದೆ. ಇನ್ನೂ ದೊಡ್ಡ ಗೈನ್ ಅಂತ ನೋಡಿದ್ರೆ ಕಾರ್ ಟ್ರೇಡ್ ಅಂತಾರೆ. ಬಟ್ ಈ ಕಾರ್ ಟ್ರೇಡೆಲ್ಲ IPO ಪ್ರೈಸ್ನ ದಾಟ್ಬಿಟ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಇದೆಲ್ಲ ತುಂಬ ರಿಸ್ಕಿ ಬೆಟ್ಟು, ಖಂಡಿತವಾಗ್ಲೂ ಲಾಸ್ ಆಗುತ್ತೆ. ನಿಮ್ಮ ಮ್ಯೂಚುವಲ್ ಫಂಡಲ್ಲಿ ಇದೆಲ್ಲ ಇದ್ದರೆ ಬಿಟ್ಬಿಟ್ಟು ಓಡೋಗ್ಬಿಡಿ. ಸಿಪ್ಲಾ, ಗ್ಲೆನ್ಮಾರ್ಕ್ ಎಲ್ಲ ಏನು ಮಾಡ್ತಾರೆ ಅಂದರೆ, ಅಮೇರಿಕಾಲೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ತೆಗೆದು ಅಲ್ಲೇ ರೆಡಿ ಮಾಡಿ ಅಲ್ಲೇ ಟ್ರಂಪ್ನ ಖುಷಿ ಮಾಡೋದಕ್ಕೆ ಅಲ್ಲೇ ಕೊಡ್ತಾ ಇದ್ದಾರೆ. ಡೆನ್ಮಾರ್ಕು ಸರಿ, ಸಿಪ್ಲಾನು ಸರಿ. ಟೊಯೋಟಾ ಬಂದು ಏನು ಮಾಡ್ತಾನೆ ಅಂದರೆ, ಅವ್ರ ಚೇರ್ಮನ್ ಏನು ಹೇಳ್ತಾರೆ, ಒಂದು ಸಬ್ಸಿಡರಿ ಇದೆ, ಅದ್ರ ಹೆಸರು ಟೊಯೋಟಾ ಇಂಡಸ್ಟ್ರೀಸ್ ಅಂತ. ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಲೋನ್ ಕೊಡ್ತಾರೆ, ಆಟೋ ಪಾರ್ಟ್ಸ್ ಮಾಡ್ತಾರೆ, ಸ್ಪೇರ್ ಪಾರ್ಟ್ಸ್ ಮಾಡ್ತಾರೆ. ಅದರಲ್ಲಿ 42% ಆಲ್ರೆಡಿ ಟೊಯೋಟಾ ಹತ್ರ ಇದೆ. ಓನರ್ ಹತ್ರ ದೊಡ್ಡ ಶೇರ್ಸ್ ಇದೆ. ಆ ಕಂಪ್ನಿಯಲ್ಲಿ ಟೊಯೋಟಾದು 9% ಶೇರ್ ಇದೆ. ಈಗ ಇಲ್ಲಿ ಪ್ರೊಮೋಟರ್ ಏನು ಹೇಳ್ತಾರೆ ಅಂದರೆ, ಈ ಕಂಪನಿನ ಲಾರ್ಜೆಸ್ಟ್ ಬ್ಲಾಕ್ ಡೀಲಲ್ಲಿ ಟೇಕ್ ಓವರ್ ಮಾಡಿಬಿಡಿ, ನನ್ನ ಹೋಲ್ಡಿಂಗ್ ಟೊಯೋಟಾನ ಏರಿಸ್ಬಿಟ್ಬಿಡಿ ಅಂತ. ಇದೆರಡಕ್ಕೂ ಹಿಸ್ಟಾರಿಕ್ ಟೈಅಪ್ ಇದೆ. ಟೊಯೋಟಾ ಇಂಡಸ್ಟ್ರೀಸೇ ಒರಿಜಿನಲ್ ಬಿಸ್ನೆಸ್ಸು, ಹಾಕಿ ಟೊಯೋಟಾದು ಮೊದಲನೇ ಕಂಪ್ನಿ ಕೂಡ ಅದೇನೆ. ಸೊ ಇದಕ್ಕೆ ಹಲವು ದಾರಿಗಳಿದೆ. ಈ ದಾರಿ ಬಂದು ಹೇಗೆ ಇಂಪ್ರೂವ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಫೈನಾನ್ಸಿಂಗ್ ಹೇಗೆ ಬರುತ್ತೆ ಅಂದರೆ, ಅಕಿಯೋಡ್ ಪಸದಿ ಇನ್ವೆಸ್ಟ್ಮೆಂಟು, ಮೆಗಾ ಬ್ಯಾಂಕ್ಸಲ್ಲಿ ಮಿತ್ಸುಬಿಷಿ ಅನ್ನೋದನ್ನೆಲ್ಲ ಇದರಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಅಕಿಯೋ ಟೊಯೋಟಾ ಬಂದು ನೋ ಲಾಂಗರ್ CEO ಇಲ್ಲ ಅಂದ್ರೂ ಅವ್ರು ಬಂದು ಸಿಗ್ನಿಫಿಕೆಂಟ್ ಫ್ಯೂಯಲ್ ಇನ್ಸ್ಪೆಲ್ಲ ಮಾಡ್ತಾ ಇದ್ದಾರೆ ಆ ಕಂಪ್ನಿನಲ್ಲಿ. ಓವರ್ ಆಲ್ ಆಗಿ ಈ ಕಂಪನಿನ ನಾವು ಕ್ಲಿಯರಾಗಿ ನೋಡಬೇಕು. ಟೊಯೋಟಾ ಅನ್ನೋದು ಡಾಮಿನೆಂಟ್ ಹೈಯರ್ ಕಾರ್ ಮಾರ್ಕೆಟಾಗಿ ಬರುತ್ತೆ, ಅದರಲ್ಲಿ ನೀವು ಸಂದೇಹನೇ ಪಡಬೇಕಾಗಿಲ್ಲ. ಇವತ್ತು ICICI bank ಬೆಳಗ್ಗೆ ಲೈಫ್ ಟೈಮ್ ಹೈಗೆ ಹೋಗ್ಬಿಡ್ತು. ತುಂಬ ಬ್ಯಾಂಕ್ಸು, ನಮ್ಮ ಕರ್ನಾಟಕ ಬ್ಯಾಂಕು 200 ದಾಟ್ಬಿಡ್ತು. ತುಂಬ ಬ್ಯಾಂಕ್ಸ್ ಬಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. HDFC bank ಏನು ಹೇಳ್ತಾರೆ ಅಂದರೆ, ಸ್ವಲ್ಪ ಟಾರ್ಗೆಟ್ಗೋಸ್ಕರ ಟೆಂಪ್ರರಿಯಾಗಿ ಡೆಪಾಸಿಟ್ ಹಾಕ್ತೀವಿ, ಎಂಪ್ಲಾಯೀಸ್ನ ನಾವು ಆ್ಯಕ್ಷನ್ ತಗೋತೀವಿ ಅಂತ ಹೇಳಿದ್ದಾರೆ. ಇದು ನನಗೊಂದು ಹೇಳಿಕೆ. ಇಂಪಾಸಿಬಲ್ ಟಾರ್ಗೆಟ್ಸ್ನ ಅವ್ರು ಕೊಟ್ಬಿಟ್ಟು ಮಾಡಿ ಮಾಡಿ ಅಂದರೆ ಮಾಡೋದು ತುಂಬ ಕಷ್ಟ. ಇದೇನೇ ಪ್ರಾಬ್ಲಮ್. ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ನು ಟಾರ್ಗೆಟ್ನ ರೀಸನೇಬಲ್ ಆಗಿ ಫಿಕ್ಸ್ ಮಾಡೋದು. HDFCಲಿ ಪ್ರಾಬ್ಲಮ್ ಇದೆ ಅಂತ HDFC bank ಜೊತೆ ಮರ್ಜ್ ಮಾಡಿಬಿಟ್ರಿ. ಈಗ ಕ್ರೆಡಿಟ್ ಡೆಪಾಸಿಟ್ ರೇಷಿಯೋ ಪ್ರಾಬ್ಲಮ್ ಅಂತ ಎಲ್ಲಿದ್ರೂ ಡೆಪಾಸಿಟ್ನ ತೊಗೊಂಡು ಬಾ ಅಂದರೆ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಮಾಡ್ದಂಗೆ ಡೆಪಾಸಿಟ್ನ ತೊಗೊಂಡು ಬರೋಕ್ಕಾಗಲ್ಲ. ನಿಮ್ಮ ಬ್ಯಾಂಕ್ ಸೈಜ್ಗೆ ನೀವು ಡೆಪಾಸಿಟ್ ರೇಟ್ನ ಜಾಸ್ತಿ ಮಾಡಿದ್ರಿ ಅಂದರೆ ದೊಡ್ಡ ಪ್ರಾಬ್ಲಮ್ ಬರುತ್ತೆ. IDFC first bank ಥರ ಸ್ಮಾಲ್ ಬ್ಯಾಂಕ್ಸ್ ಬಂದು ಡೆಪಾಸಿಟ್ ರೇಟ್ನ ಏರಿಸಿ ಇಡ್ಬೋದು. ನೀವು ಬಂದು ಒಂದು ಬೆಂಚ್ ಮಾರ್ಕ್ ಪ್ಲೇಯರು. ಅದರಿಂದ ನೀವು ಇಂಟ್ರೆಸ್ಟ್ ರೇಟ್ ಡೆಪಾಸಿಟ್ ರೇಟ್ನ ಏರಿಸಿದ್ರಿ ಅಂದರೆ ಎಲ್ಲರೂ have to follow. ಅದರಿಂದ ಇದು ಮೊಟ್ಟೆ ಮೊದಲ ಕೋಳಿ ಮೊದಲ ಅಂತ ಡಿಬೇಟ್ ನಡೀತಾ ಇದೆ. ಎಂಪ್ಲಾಯಿಗೆ ಪ್ರೆಷರ್ ಹಾಕೋದ್ರಲ್ಲಿ ಅರ್ಥನೇ ಇಲ್ಲ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ನೋಡೋಕ್ಕೆ ಹೇಳಿ. ನಮಗೆ ಹಿಂದಿಯಲ್ಲಿ ಪೈಸಾ ಬೋಲ್ತಾ ಹೈ, ತಮಿಳಲ್ಲಿ ಮನಿ ಪೇಚು, ತೆಲುಗಿನಲ್ಲಿ Money Maatu, ಮನಿ ಪೇಚು ಮಲಯಾಳಂ ಅಂತ 4 ಚಾನಲ್ ಇದೆ. ಈ ಚಾನಲ್ಸ್ನ ಆಯಾಯ ಲ್ಯಾಂಗ್ವೇಜ್ ಗೊತ್ತಿರೋರಿಗೆ ಫಾರ್ವರ್ಡ್ ಮಾಡಿ ಲಿಂಕ್ಸ್ನ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.